ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಮುಖಂಡನ ಹತ್ಯೆ ಎಲ್ಲರನ್ನ ಬೆಚ್ಚಿ ಬೀಳಿಸಿದೆ. ಕಾಂಗ್ರೆಸ್ ಶಾಸಕ ಹ್ಯಾರಿಸ್ ಆಪ್ತ ಬೆಂಬಲಿಗ ರೌಡಿ ಹೈದರ್ ಅಲಿ ಎಂಬಾತನನ್ನ ಮಧ್ಯರಾತ್ರಿ ನಡು ರಸ್ತೆಯಲ್ಲೇ ದುಷ್ಕರ್ಮಿಗಳ ಗುಂಪೊಂದು ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿ ಎಸ್ಕೇಪ್ ಆಗಿದ್ರು. ಅಶೋಕ್ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯ ಆನೆಪಾಳ್ಯ ನಿವಾಸಿ ಹೈದರ್ ಅಲಿ ರಾತ್ರಿ ರೆಸಿಡೆನ್ಸಿ ರಸ್ತೆಯ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ಸ್ನೇಹಿತರ ಜೊತೆಗೆ ಪಾರ್ಟಿ ಮಾಡಿದ್ದಾನೆ. ಜೆಪಿ ನಗರದ ಜಿಮ್ ಒಂದರ ಮಾಲೀಕನೂ ಆಗಿರುವ ಸ್ನೇಹಿತ ರಾತ್ರಿ ಒಂದು ಹದಿನೈದರ ಸುಮಾರಿಗೆ ಹೈದರ್ ಅಲಿಯನ್ನ ಆನೆಪಾಳ್ಯದಲ್ಲಿರುವ ಅವರ ಮನೆಗೆ ಬಿಡೋಕೆ ದ್ವಿಚಕ್ರ ವಾಹನದಲ್ಲಿ ಕರೆದೊಯ್ತಿದ್ದ. ಆಗ ಕಾರಿನಲ್ಲಿ ಹಿಂಬಾಲಿಸಿಕೊಂಡು ಬಂದ ದುಷ್ಕರ್ಮಿಗಳ ಗುಂಪು ಶಾಂತಿನಗರದ ಫುಟ್ಬಾಲ್ ಆಟದ ಮೈದಾನದ ಗೇಟ್ ಮುಂಭಾಗದಲ್ಲಿ ಹೈದರ್ ಅಲಿ ಮತ್ತು ಸ್ನೇಹಿತ ತೆರಳುತ್ತಾ ಇದ್ದ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆಸಿ ಕೆಳಗೆ ಬೀಳಿಸಿದ್ದಾರೆ. ತಕ್ಷಣ ಏಳೆಂಟು ಮಂದಿ ಗುಂಪು ಹೈದರ್ ಅಲಿ ಮೇಲೆ ಮಚ್ಚು, ಲಾಂಗುಗಳಿಂದ ಭೀಕರವಾಗಿ ಹಲ್ಲೆ ನಡೆಸಿ ಕೊಚ್ಚಿ ಪರಾರಿಯಾಗಿದೆ. ಹಲ್ಲೆ ನಡೆಸೋಕೆ ಯತ್ನಿಸಿದ ಹೈದರ್ ಅಲಿ ಸ್ನೇಹಿತನ ಮೇಲೂ ಗುಂಪು ಹಲ್ಲೆ ಮಾಡಿದೆ. ದಾಳಿಯಿಂದ ಗಾಯಗೊಂಡ ಹೈದರ್ ಅಲಿಯನ್ನ ಬೌರಿಂಗ್ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಸಾಗಿಸಲಾಗಿತ್ತು. ಈ ವೇಳೆಯಾಗಲೇ ಆತ ಮೃತಪಟ್ಟಿದ್ದ. ಹೈದರ್ ಅಲಿ ಅಶೋಕ್ ನಗರ ಪೊಲೀಸ್ ಠಾಣೆಯ ರೌಡಿ ಶೀಟರ್. ಈತನ ವಿರುದ್ಧ ನಗರದ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಕೊಲೆ ಯತ್ನ, ಮಾರಣಾಂತಿಕ ಹಲ್ಲೆ ಹೀಗೆ ಹನ್ನೊಂದು ಪ್ರಕರಣಗಳು ದಾಖಲಾಗಿವೆ. ಎರಡು ಸಾವಿರದ ಹದಿನಾಲ್ಕರಿಂದಲೂ ರೌಡಿ ಶೀಟರ್ ಆಗಿದ್ದ ಈತನ ವಿರುದ್ಧ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೊನೆಯ ಬಾರಿಗೆ ಪ್ರಕರಣ ದಾಖಲಾಗಿತ್ತು. ಮಾದಕ ದ್ರವ್ಯಗಳಿಗೆ ಸಂಬಂಧಪಟ್ಟಂತೆ ಎನ್ಡಿಪಿಎಸ್ ಕಾಯ್ದೆಯಡಿ ಈತನ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಹೈದರ್ ಅಲಿ ಸಹೋದರ ಕಾಂಗ್ರೆಸ್ನಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿದ್ದು, ಖುದ್ದು ಹೈದರ್ ಅಲಿ ಕೂಡ ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಎನ್ಎ ಹ್ಯಾರಿಸ್ ಪರ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದ. ಇದೀಗ ಹೈದರ್ ಅಲಿ ಕೊಲೆ ಕೇಸ್ಗೆ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಜೊತೆಗೆ ಇದ್ದವರೇ ಜೊತೆಗೆ ಊಟ ಮಾಡಿ ಗುನ್ನ ಇಟ್ಟಿದ್ದಾರೆ. ಈಗಾಗಲೇ ಪೊಲೀಸರು ಈ ಕೇಸ್ನಲ್ಲಿ ಪ್ರಮುಖ ಆರೋಪಿ ನಾಜ್ ಸೇರಿ ಏಳು ಮಂದಿಯನ್ನ ಬಂಧಿಸಿದ್ದಾರೆ. ಇದರಲ್ಲಿ ಮತಿನ್ ಹಾಗೂ ಸದ್ದಾಮ್ ಅನ್ನೋರು ಶಿವಮೊಗ್ಗದವರು. ಅಪರಾಧ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇದ್ದ ಈ ಆರೋಪಿಗಳ ವಿರುದ್ಧ ಶಿವಮೊಗ್ಗದ ಬೇರೆ ಬೇರೆ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣ ದಾಖಲಾಗಿವೆ. ಈ ಕಾರಣದಿಂದ ಇವರನ್ನ ಶಿವಮೊಗ್ಗದಿಂದ ಗಡೀಪಾರು ಮಾಡಲಾಗಿತ್ತು. ಶಿವಮೊಗ್ಗದಿಂದ ಗಡೀಪಾರು ಮಾಡಿದ್ದ ಕಾರಣ ಬೆಂಗಳೂರಿನಲ್ಲಿ ಬಂದು ವಾಸ ಇದ್ರು. ಈ ಆರೋಪಿಗಳು ಬೆಂಗಳೂರಿನಲ್ಲೂ ಅಪರಾಧ ಕೃತ್ಯಗಳನ್ನ ಮುಂದುವರಿಸಿದ್ರು. ಈ ಹಿಂದೆ ಹೈದರ್ ಅಲಿ ಆಪ್ತನ ಮೇಲೆ ಕೈ ಮಾಡಿದ್ದ ಶಿವಮೊಗ್ಗದ ಆರೋಪಿಗಳಿಗೆ ಹೈದರ್ ಅಲಿ ಬೆದರಿಕೆ ಹಾಕಿದ್ದ. ಇದರಿಂದ ಶಿವಮೊಗ್ಗದ ಆರೋಪಿಗಳಿಗೆ ಹೈದರ್ ಅಲಿ ಮೇಲೆ ವೈಷಮ್ಯ ಇತ್ತು. ಈ ವಿಚಾರ ತಿಳಿದಿದ್ದ ಪ್ರಕರಣದ ಆರೋಪಿ ನಾಜ್ ಪಾಷಾ ಶಿವಮೊಗ್ಗ ಆರೋಪಿಗಳನ್ನ ಬಳಸಿಕೊಂಡು ಹೈದರ್ ಅಲಿಯನ್ನ ಬರ್ಬರವಾಗಿ ಕೊಲೆ ಮಾಡಿದ್ದಾನೆ ಅಂತ ಹೇಳಲಾಗಿದೆ. ಇಷ್ಟಕ್ಕೂ ಈ ನಾಜ್ ಪಾಷಾ ಹೈದರ್ ಅಲಿ ಮೇಲೆ ಮೊದಲಿನಿಂದಲೂ ದ್ವೇಷ ಇತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಸಹ ಹೈದರ್ ಅಲಿ ಮೇಲೆ ಅಟ್ಯಾಕ್ ನಡೆದಿತ್ತು. ಲಾಂಗು ಮಚ್ಚಿನಿಂದ ಕೊಚ್ಚಿ ಹೈದರ್ ಅಲಿಯನ್ನ ಹಾಫ್ murder ಮಾಡಿದ್ರು. ಅಂದು ಹೈದರ್ ಅಲಿ ಬದುಕಿ ಉಳಿದಿದ್ದ. ಇದರಿಂದ ಇಬ್ಬರ ನಡುವೆ ದ್ವೇಷ ಹೆಚ್ಚಾಗಿತ್ತು. ಆದ್ರೆ ಕಳೆದ ವರ್ಷ ರಂಜಾನ್ ಟೈಮ್ನಲ್ಲಿ ದುಶ್ಮನಿ ಬೇಡ ಅಂತ ಧರ್ಮಗ್ರಂಥದ ಮೇಲೆ ಪ್ರಮಾಣ ಮಾಡಿ ಅಬ್ಬಾಸ್, ನಾಜ್ ಹಾಗೂ ಹೈದರ್ ಅಲಿಯನ್ನ ಕರೆಸಿ ಸಂಧಾನ ಮಾಡಲಾಗಿತ್ತು. ಆ ದಿನ ಎಲ್ಲರೂ ಒಂದೇ ತಟ್ಟೆಯಲ್ಲಿ ಊಟ ಕೂಡ ಮಾಡಿದ್ರು. ಹೈದರ್ ಅಲಿ ಖುದ್ದು ಅಬ್ಬಾಸ್ ಬಾಯಿಗೆ ತುತ್ತು ತಿನ್ನಿಸಿದ್ದ.
ಕಳೆದ ರಂಜಾನ್ ಹಬ್ಬದ ವೇಳೆ ಮೂವರಿಗೂ ರಾಜಿ ಸಂಧಾನ ಮಾಡಲಾಗಿತ್ತು. ಆದ್ರೆ ಈ ವರ್ಷ ರಂಜಾನ್ ಬರೋದ್ರೊಳಗೆ ಹೈದರ್ ಅಲಿ ಉಸಿರನ್ನ ಗ್ಯಾಂಗ್ ನಿಲ್ಲಿಸಿಬಿಟ್ಟಿದೆ. ಮತ್ತೊಂದು ಕಡೆ ಈ ಕೊಲೆ ಹಿಂದೆ ಕಾಂಗ್ರೆಸ್ ಮುಖಂಡ ಶಾಸಕ ಹ್ಯಾರಿಸ್ನ ಮತ್ತೊಬ್ಬ ಆಪ್ತ ಅಬ್ಬಾಸ್ನ ಕೈವಾಡ ಇದೆ ಅಂತ ಹೈದರ್ ಅಲಿ ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ. ಹೈದರ್ ಅಲಿ ಬಿಬಿಎಂಪಿ ಚುನಾವಣೆಯಲ್ಲಿ ಸ್ಪರ್ಧಿಸೋಕೆ ಬಯಸಿದ್ದ ಮತ್ತು ಕೆಪಿಸಿಸಿಯಲ್ಲಿ ಸ್ಥಾನವೊಂದು ಸಿಕ್ಕ ಬಳಿಕ ಏರಿಯಾದಲ್ಲಿ ಅವನ ವರ್ಚಸ್ಸು ಮತ್ತು ಪ್ರಭಾವ ಹೆಚ್ಚಾಗಿತ್ತು. ಇದನ್ನೆಲ್ಲ ಸಹಿಸಲಾಗದೆ ಅಬ್ಬಾಸ್ ಹೈದರ್ ಅಲಿ ಕೊಲೆ ಮಾಡಿಸಿದ್ದಾರೆ ಅಂತ ಹೈದರ್ ಸಹೋದರ ಹಾಗೇನೆ ಅತ್ತಿಗೆ ಆರೋಪಿಸಿದ್ದಾರೆ. ಅಬ್ಬಾಸ್ ಕೂಡ ಬಿಬಿಎಂಪಿ ಚುನಾವಣೆಗೆ ನಿಲ್ಬೇಕು ಅಂದುಕೊಂಡಿದ್ದ. ಆದ್ರೆ ಅದಕ್ಕೆ ಅಡ್ಡವಾಗಿದ್ದ ಹೈದರನ್ನ ಮುಗಿಸುವ ಹಿಂದೆ ಇವನ ಕೈವಾಡವಿದೆ. ಕೊಲೆ ಮಾಡಿದ ಆರೋಪಿಗಳಿಗೆ ಅಬ್ಬಾಸ್ ಬೆಂಬಲವಿದೆ ಅನ್ನೋದು ಕುಟುಂಬಸ್ಥರ ಆರೋಪ.
ಆ, ಹಾಗಾಗಿದ್ದು ಇವರು ಎಲೆಕ್ಷನ್ ಅಲ್ಲಿ ಎಲ್ಲಿ ಮೇಲೆ ಅವರು ಗೆದ್ದುಬಿಟ್ಟು ಇನ್ನ ನಾವು ಚೆನ್ನಾಗಿ ಆಗ್ಬಿಡ್ತೀವಿ, ಯಾಕಂದ್ರೆ ನಮ್ಮ ಹೈದರೇ ನಮ್ಮ ಮನೆಗಿದ್ದಿದ್ದು, ಒಂದು ಅಣ್ಣನ್ಗೆ ಮೇಲೆ ಬರ್ಲಿ ಅವರು, ಒಂದು ಒಳ್ಳೆ ಅವರು ಕಾಂಗ್ರೆಸ್ ಅಲ್ಲಿ ಚೆನ್ನಾಗಿ ಅವ್ರಿಗೆ ಒಂದೊಳ್ಳೆ ಹೆಸರಿತ್ತು, ಅವ್ರಿಗೆ ಸೀಟ್ ಸಿಗ್ಬಿಡುತ್ತೆ, ಮತ್ತೆ ಅವ್ರು ಎಲ್ಲಿ ಏಳಿಗೆ ಆಗ್ಬಿಡ್ತಾರೆ ಅಂತ ಒಂದು ಕಾರಣಕ್ಕೋಸ್ಕರ ಇದೆಲ್ಲ ಇವ್ರ ಮೇಲೆ ಬರಬಾರ್ದು, ಇನ್ನ ಈ ಎಲೆಕ್ಷನ್ ಅಲ್ಲಿ ಇವ್ರು ಗೆಲ್ಬಾರ್ದು, ಆ, ಅಬ್ಬಾಸ್ ಏನಿದಾನೆ ಅವಂದು ಇದು ಟಾರ್ಗೆಟ್ ಇದ್ದಿದ್ದು, ಈ ಎಲೆಕ್ಷನ್ ಅಲ್ಲಿ ಅವ್ನ್ ನಿಲ್ಬೇಕು ಅಂತ ಈ ವಾರ್ಡ್ಗೋಸ್ಕರ. ಇದಕ್ ಮುಂಚೆ ಒಂದ್ ಗಲಾಟೆ ಆಗಿತ್ತು, ಆ ಗಲಾಟೆಯಲ್ಲಿ ಎಲ್ಲ ಅವರು ಕುತ್ಕೊಂಡು ಎಲ್ಲ ಸೆಟಲ್ಮೆಂಟ್ ಬಂದ್ರು. ನಮ್ ಖುರಾನ್ ಮೇಲೆ ಕೈ ಇಟ್ಟಿ ಸತ್ ಸತ್ಯ ಮಾಡ್ದ, ಅದನ್ನ ನಂಬಿಟ್ಟ ಹೈದರ್. ನಂಬಿಟ್ಟು ಇಲ್ಲ ಇದಕ್ ಮೇಲೆ ಏನು ಇದು ದ್ವೇಷ ಬೇಡ, ಅಷ್ಟು ದೊಡ್ಡ ಸ್ವ ಸತ್ಯ ಮಾಡಿದಾರಲ್ವಾ, ಆ ಕಾರಣಕ್ಕೆ ಅವ್ನ್ ನಂಬಿಟ್ಟ.
ಅಬ್ಬಾಸ್ಗೆ ಅಬ್- ಅಬ್ಬಾಸು ಈ ಈ ಥರ ಕೇಸಸ್ಸಲ್ಲಿ ಖರ್ಚ ಮಾಡ್ತಾ ಇದ್ದಾನೆ ಅಂದ್ಬಿಟ್ಟು ಪೊಲೀಸ್ಗೇನೋ ರಿಪೋರ್ಟ್ ಇರುತ್ತೆ, ಎಲ್ರಿಗೆ ರಿಪೋರ್ಟ್ ಇದೆ ಸರ್. ಈಗ ಸಿಕ್ಬಿಡುತ್ತೆ ಹಂಡ್ರೆಡ್ ಪರ್ಸೆಂಟು. ಏಳು ಜನ ಸರ್ ಮಾಡಿರೋದು. ಆ ಥರ ಮಾಡಿ ಜೀವ ತಗೊಂಡ್ಬಿಟ್ರು ಸರ್. ಇಲ್ಲಿ ಇವ್ರು ಹವಾ ಮೇಂಟೈನ್ ಮಾಡೋಕ್ಕೆ ಇದು ಮಾಡಿರೋದು. ಬೆಂಗಳೂರಲ್ಲಿ ಒಂದು ಹೆಸರು ತಗೋಬೇಕು, ಇವ್ರದ್ದೆಲ್ಲ ಹೆಸರು ಇದೆಲ್ಲ ಅಂದ್ಬಿಟ್ಟು ಈ ಕೇಸ್ ಮಾಡಿ ಒಂದು ಹೆಸರು, ಈಗ ನೋಡಿ ಇವ್ರದ್ದು ಹೆಸರು ಹೆಂಗ್ ಓಡ್ತಾ ಇರುತ್ತೆ ಅದು. ಅದಕ್ಕೋಸ್ಕರ ಇವರು ಟಾರ್ಗೆಟ್ ಮಾಡಿ ಎಲ್ಲ ಟಾರ್ಗೆಟ್ ಮಾಡಿ ಮಾಡಿಸ್ಬಿಟ್ರು ಸರ್.
ಒಟ್ನಲ್ಲಿ ಒಂದೇ ತಟ್ಟೆಯಲ್ಲಿ ಊಟ ಮಾಡಿದವರು ಈಗ ಹೈದರ್ನನ್ನೇ ಮುಗಿಸಿದ್ದಾರೆ. ಇದರಲ್ಲಿ ಕಾಂಗ್ರೆಸ್ ಮುಖಂಡ ಅಬ್ಬಾಸ್ನ ಕೈವಾಡ ಇದೆ ಅಂತ ಆರೋಪಿಸಲಾಗ್ತಾ ಇದೆ. ತನಿಖೆ ಬಳಿಕವೇ ಎಲ್ಲವೂ ಗೊತ್ತಾಗುತ್ತೆ.